ಸಣಾಪುರ ಗ್ರಾಮದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿ ಅನಾವರಣ. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಸಣಾಪುರ ಗ್ರಾಮದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ವಿಜೃಂಭಣೆಯಿಂದ ಅನಾವರಣಗೊಳಿಸಲಾಗಿದೆ. ಕಾರ್ಯಕ್ರಮಕ್ಕೆ ಶಾಸಕ ಜೆಎನ್ ಗಣೇಶ್ ಚಾಲನೆ ಕೊಟ್ಟಿದ್ರು. ಅವರು ಕಾರ್ಯಕ್ರಮದಲ್ಲಿ ಮಾತನಾಡಿ, ಡಾಕ್ಟರ್ ಅಂಬೇಡ್ಕರ್ ಅವರು ಸಮಾಜದ ಎಲ್ಲಾ ವರ್ಗಗಳಿಗೆ ಸಮಾನ ಹಕ್ಕು, ಶಿಕ್ಷಣ, ಸಂವಿಧಾನ ಹಾಗೂ ಸಾಮಾಜಿಕ ನ್ಯಾಯದ ಕನಸು ಕಂಡ ಮಹಾನಾಯಕರು. ಅವರ ಆದರ್ಶಗಳು, ವಿಚಾರಧಾರೆಗಳು ಇಂದು ಯುವ ಜನತೆಗೆ ಮಾರ್ಗದೀಪವಾಗಬೇಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ನಂತರ ಈ ಕಾರ್ಯಕ್ಕೆ ಶ್ರಮಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಅಧ್ಯಕ್ಷ ಎಸ್ ರಾಮು ಅವರಿಗೆ ಶಾಸಕ ಗಣೇಶ್ ಮೆಚ್ಚುಗೆ ವ್ಯಕ್ತಪಡಿಸಿದರು. ರಾಮು, ದೇವಪುತ್ರ ವಿಜಯ್, ಹುಸೇನ್, ವೆಂಕಟೇಶ್, ಆನಂದ್, ಮಂಜು, ಮರಿಯಪ್ಪ ಸೇರಿ ಅನೇಕರು ಉಪಸ್ಥಿತರಿದ್ದರು. ಕಂಪ್ಲಿ ಪುರಸಭೆ ಅಧ್ಯಕ್ಷ, ಸದಸ್ಯರು, ಪಂಚಾಯತ್ ಸದಸ್ಯರು, ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅಂತ ಆ ಕಷ್ಟ ಏನು ಪಟ್ಟಿನಲ್ಲ, ಆ ಕಷ್ಟ ಪಟ್ಟಕ್ಕೆ ಇವತ್ತು MLA ಆಗಿರೋದು ನಾನು. ಕಷ್ಟನೇ ಗೊತ್ತಿಲ್ಲ ಅಂದ್ರೆ ಮಕ್ಕಳು ಬುದ್ಧಿವಂತರು ಹೆಂಗಾಗ್ತಾರ? ಆಗಲ್ಲ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು, ಅವ್ರ ಸಂವಿಧಾನ ಬುಕ್, ಅವ್ರ ಜೀವನ ಚರಿತ್ರೆ ನೀವೆಲ್ಲ ಅದನ್ನ ಓದಿಸ್ಬೇಕು. ಯಾಕಂದ್ರೆ ಮುಂಜಾನೆ ಕೂಡಲೇ ಮಕ್ಕಳಿಗೆ ನನ್ನ ಮಗ ಹತ್ಬಿಟ್ಟಾನಂದ್ರೆ ಮೊಬೈಲ್ ಕೊಟ್ಟು ವಾಟ್ಸಪ್, ಫೇಸ್ಬುಕ್ ನೀವು ನೋಡ್ಕೊಂಡು ಆ ಸುಮ್ಮನೆ ಸಾಕು. ಆ ಲೆಕ್ಕಕ್ಕೆ ನಿಮ್ಮ ಆಲೋಚನೆಗಳು ಬೇಡ. ಅವನಿಗೆ ಬಾಬಾ ಸಾಹೇಬ್ರವರ ಬುಕ್ ಕೊಡ್ರೆ, ಅವ್ರ ಜೀವನ ಚರಿತ್ರೆ, ಅವ್ರು ಯಾವ ರೀತಿ ಓದ್ರು, ಅವ್ರು ಎಷ್ಟು ಡಿಗ್ರಿ ಓದ್ರು, ಒಂದೊಂದು ಡಿಗ್ರಿ ಓದಕ್ಕೆ ನಮ್ಗೆ ಬಹಳಷ್ಟು ಕಷ್ಟ. 32, 36 ಡಿಗ್ರಿ ಓದ್ಬೇಕಾದ್ರೆ ಬಹಳಷ್ಟು ಶ್ರಮ ಇರ್ತೈತೆ. ಹಂಗಾಗಿ ತಾವೆಲ್ಲ ಬಾಬಾ ಸಾಹೇಬ್ ಬಗ್ಗೆ ತಿಳುವಳಿಕೆ ಮಕ್ಕಳಿಗೆ ಹೇಳ್ಬೇಕು. ಇನ್ನೊಂದು ನಮಗೆ ಬಹಳಷ್ಟು ಖುಷಿ ಹೆಮ್ಮೆ ಇಂದಿರಾ ಕ್ಯಾಂಪ್ ಅಂದ್ರೆ ನಿಮ್ಗೇನೋ ಒಂದು ಶಕ್ತಿ ಕೇಂದ್ರ ಇದ್ದಂಗ. ಆ ಶಕ್ತಿ ಅಂದ್ರೆ ಹೇಳಲ್ಲ, ಬಹಳಷ್ಟು ದೊಡ್ಡ ಶಕ್ತಿ. ಹಂಗಾಗಿ ತಾವೇನ ಇವತ್ತೇನು ಸಣಾಪುರ ಗ್ರಾಮದ ಜನತೆ ಇವತ್ತೇನು ಎಲ್ಲ ಬಾರಿ ಶಾಸಕನಾಗಿ ತಾವು ಮಾಡಿರಿ. ಪ್ರತಿ ಕಷ್ಟ ಸುಖದಲ್ಲಿ ನಾನು ಇರ್ತೀವಿ. ಮಳೆ ಬರಲಿ, ಚಳಿ ಬರಲಿ, ಕಷ್ಟ ಬರಲಿ, ಸುಖ ಬರಲಿ, MLA ಅಂತ ನನ್ನ ಜೀವನದ ನಾನು ಕೂಡ ಅನ್ಕೊಂಬಲ್ಲ, ನೀವು ಕೂಡ ಅನ್ಕೊಂಬಲ್ಲ. ಅದು ಮಾತ್ರ ಪೂರ ಕ್ಲಿಯರ್ ಐತಿ. ಹಂಗಾಗಿ ಈ ಅಧಿಕಾರ ಮತ್ತೊಂದು ಮುಖ್ಯ ಅಲ್ಲ. ಶಾಸಕರಾದ್ಮೇಲೆ ನಮ್ಮ ಶಾಸಕ ಹೆಂಗಿದ್ದ ಅನ್ನೋದು ಕೂಡ ಬಹಳಷ್ಟು ಮುಖ್ಯ ಆಗ್ತೈತಿ. ಹಂಗಾಗಿ ನಮ್ಗೆಲ್ಲ ಒಳ್ಳೇದಾಗಲಿ, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ತಾವೆಲ್ಲ ನೀಡಬೇಕು.